ಬಣ್ಣದ ಸೌತೆ ಬಟಾಣಿ ವಿಶೇಷ ಕರಿ ಪೂರಿಗೆ ಅಂತ ಮಾಡಿರೋದು. ಆಲೂಗಡ್ಡೆ ಪಲ್ಯ ಮತ್ತು ಸಾಗುಗಿಂತ ನಾನು ಪೂರಿಗೆ ಇದನ್ನೇ ಜಾಸ್ತಿ ಮಾಡೋದು. ಅದನ್ನು ಮಾಡೋದು ಹೇಗೆ ಅಂತ ನೋಡೋಣ ಬನ್ನಿ. ಇದು ಬಣ್ಣದ ಸೌತೆಕಾಯಿ. ಇದು ಹೆಚ್ಚಿದ್ರೆ ಹೀಗಿರುತ್ತೆ. ತಿರುಳನ್ನೆಲ್ಲ ತೆಗೆದು ಬಿಡಬೇಕು. ಸಿಪ್ಪೆ ಕೂಡ ಬೇಡ ಅಂದರೆ ತೆಗೆದು ಬಿಡಬಹುದು. ಆಮೇಲೆ ಒಂದ್ಸಲ ತೊಳೆದ್ರೆ ಒಳ್ಳೆಯದು ಹೆಚ್ಚೋಕ್ಕೆ ಮುಂಚೆ. ಬಾಣಲಿಲಿ ಒಂದು ದೊಡ್ಡ ಚಮಚಕ್ಕಿಂತ ಸ್ವಲ್ಪ ಜಾಸ್ತಿನೇ ಈರುಳ್ಳಿ ಹಾಕ್ಕೊಂಡಿದ್ದೀನಿ. ಇದು ಕಾಯ್ತಿದ್ದಂಗೆ ಇದಕ್ಕೆ ಜೀರಿಗೆ ಹಾಕ್ಕೊಳ್ಳೋಣ. ಇದಕ್ಕೆ ಬರೀ ಫಸ್ಟು ಈರುಳ್ಳಿ ಹಾಕ್ಕೋಬೇಕು. ಈ ಜೀರಿಗೆ ಚಿಕ್ಕ ಚಿಕ್ಕಿದೆ, ಚಿಟ್ಗುಟ್ಟಿದೆ. ಈರುಳ್ಳಿ ಹಾಕಿ ಇದನ್ನು ಚೆನ್ನಾಗಿ ಮಗ್ಗಿಸ್ಕೊಳ್ಳೋಣ, ಗೋಲ್ಡನ್ ಬ್ರೌನ್ ಬರೋವರೆಗೂ. ನೋಡಿ, ಇದು ಬಣ್ಣದ ಸೌತೆ ಮತ್ತು ಬಟಾಣಿ. ಬಣ್ಣ ಸೌತೆಗೆ ಸಿಪ್ಪೆ ಕೂಡ ತೆಗ್ದಿಲ್ಲ, ಅದನ್ನು ಬಟಾಣಿ ಜೊತೆ ಬೇಯಿಸಿಟ್ಕೊಂಡಿದ್ದೀನಿ. ಹಸಿದಿದ್ದರೂ ಹಾಗೆ ಬೇಯಿಸ್ಕೊಳ್ಳಿ, ಒಣಗಿದ್ರೆ ರಾತ್ರಿ ನೆನೆಸಿ ಬೆಳಗ್ಗೆ ಬೇಯಿಸೋಕೆ ಹಾಕ್ಕೊಳ್ಳಿ. ಒಂದು ಆಲೂಗಡ್ಡೆ ಹೀಗೆ ಬೇಯಿಸಿದ್ದೀನಿ. ಇದನ್ನು ಸಿಪ್ಪೆ ತೆಗೆದು ಸ್ಮ್ಯಾಶ್ ಮಾಡ್ಕೊಳ್ಳೋಣ. ಈಗ ನೋಡಿ, ಈರುಳ್ಳಿ ಆಗ್ತಾ ಬಂದಿದೆ. ಇದಕ್ಕೆ ಇವಾಗ ಒಂದು ಚಮಚ ಅಷ್ಟು ಹಸಿಮೆಣ್ಸಿನ ಪುಡಿ, ಧನಿಯಾ ಪುಡಿ ಮತ್ತು ಅರಿಶಿನದ ಪುಡಿ ಮೂರು ಹಾಕ್ಕೊಳ್ತಾ ಇದ್ದೀನಿ. ಒಂದು ಸುತ್ತು ಹುರ್ಕೊಂಡು ಇದಕ್ಕೆ ಟೊಮೆಟೊ ಹಾಕ್ಕೊಂಬಿಡೋಣ. ಹೆಚ್ಚಿರೋ ಟೊಮೆಟೊ ಸಣ್ಣಗೆ. ಇದು ಚೆನ್ನಾಗಿ ಮೆತ್ತಗಾಗಲಿ. ಈ ತೇವ ಇರೋದ್ರಿಂದ ಖಾರದ ಪುಡಿ ಏನು ಸಿಹಿಯೋದಿಲ್ಲ. ಆಲೂಗಡ್ಡೆನ ಮ್ಯಾಶ್ ಮಾಡಿ ಇಟ್ಕೊಂಡಿದ್ದೀನಿ. ಈಗ ತರಕಾರಿ ಬೇಯಿಸ್ಕೊಳ್ಳೋವಾಗಲೇ ಸ್ವಲ್ಪ ಕಡಲೆ ಬೇಳೆನ ಬೇಯಿಸೋಕ್ಕಿಟ್ಟಿದ್ದೆ. ಇವಾಗ ಇದು ಬೆಂದಿದೆ. ಎರಡು ಕುಕ್ಕರಲ್ಲಿ ಒಂದೇ ಸಲ ಇದ್ರ ಮೇಲೆ ಒಂದು ಬಟ್ಲು ಇಟ್ಬಿಟ್ಟು ಹೇಗೆ ಬೇಕಾದರೂ ಬೇಯಿಸ್ಕೋಬಹುದು. ಈಗ ಟೊಮೆಟೊ ಮೆತ್ತಗಾಗಿದೆ. ಇದಕ್ಕೆ ಇನ್ನೂ ಪೂರ್ತಿ ಉಪ್ಪು ಹಾಕ್ಕೊಂಬಿಡೋಣ. ಇವಾಗ ನಾವು ಬೇಯಿಸಿಟ್ಕೊಂಡಿದ್ದಂಥ ಎಲ್ಲ ತರಕಾರಿಗಳನ್ನು ಹಾಕ್ಕೊಂಬಿಡೋಣ. ಬಟಾಣಿ, ಬಣ್ಣ ಸೌತೆ ಮತ್ತು ಆಲೂಗಡ್ಡೆ. ಇದಕ್ಕೆ ನಿಮಗೆ ಎಷ್ಟು ಬೇಕೋ ಅಷ್ಟು ನೀರನ್ನು ಹಾಕ್ಕೊಂಡು ನಿಮ್ಮ ಹದಕ್ಕೆ ಮಾಡ್ಕೋಬಹುದು. ಗರಂ ಮಸಾಲ ಬೇಕಿದ್ದರೆ ಹಾಕ್ಕೋಬೋದು, ಆಪ್ಷನಲ್ಲು. ನೋಡಿ, ಈಗ ಕರಿ ಆಯಿತು. ಈಗ ಸ್ವಲ್ಪ ತಣ್ಣಗಾದ್ಮೇಲೆ ಇನ್ನೊಂದು ಸ್ವಲ್ಪ ಗಟ್ಟಿ ಆಗುತ್ತೆ. ಬೇಕು ಅಂದವರು ಇನ್ನೊಂದು ಸ್ವಲ್ಪ ಆಲೂಗಡ್ಡೆ ಜಾಸ್ತಿ ಹಾಕ್ಕೊಂಡು ಸ್ವಲ್ಪ ಮ್ಯಾಶ್ ಮಾಡಿಕೊಂಡು ಕೂಡ ಹೊಂದಿಸ್ಕೋಬಹುದು. ಹಸಿಮೆಣಸಿನ್ಕಾಯಿ ಮತ್ತು ಒಂದು ಸ್ವಲ್ಪ ಸಕ್ಕರೆ ಮತ್ತು ಉಪ್ಪು, ಇದಿಷ್ಟು ಪುದೀನಾನ ಇದಕ್ಕೆ ಹಾಕ್ಕೊಂಡು ರುಬ್ಕೊಂಡು ಬರ್ತೀನಿ. ಈಗ ತೊಳೆದ ಕೂಡಲೇ ಪುದೀನಾನ ಹಾಕ್ಬೋದು, ಇದಕ್ಕೆ ಹಾರ ಹಾಕಬೇಕು ಅಂತೇನಿಲ್ಲ. ಈಗ ಇದಕ್ಕೆ ನಿಂಬೆ ರಸ ಹಾಕ್ಕೊಂಡ್ರೆ ನಮ್ಮ ಚಟ್ನಿ ಪೂರ್ತಿ ಸಿದ್ಧ ಆಯಿತು. ಇನ್ನು ಸ್ವಲ್ಪ ನೀರು ಹಾಕಬೇಕಿದ್ರೆ ಹಾಕ್ಕೋಬೋದು. ಇದು ಹುಳಿ ಮತ್ತು ಸಕ್ಕರೆ ಎರಡೂ ಜಾಸ್ತಿ ಹಿಡಿಸುತ್ತೆ, ನೋಡಿ ಹಾಕ್ಕೋಬೇಕು. ಪೂರಿಗೆ ಮಾಡಿದಂಥ ಕರಿ ಚಪಾತಿಗೂ ಚೆನ್ನಾಗೇ ಇರುತ್ತೆ ಅಂತ ಎಲ್ರಿಗೂ ಗೊತ್ತಲ್ವ.